ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ಪ್ರಬಂಧ, ಪ್ರವಾಸದ ಪ್ರಬಂಧ. ಈ ಪ್ರಬಂಧದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಪ್ರವಾಸದ ಪ್ರಬಂಧ ನೋಡೋಣ ಬನ್ನಿ. ಮೊದಲನೇದಾಗಿ ಪೀಠಿಕೆ. ಪ್ರವಾಸ ಇದು ಒಂದು ಉಲ್ಲಾಸಕರ ಅನುಭವವಾಗಿದೆ. ಪ್ರವಾಸ ಇದು ಒಂದು ಉಲ್ಲಾಸಕರ ಅನುಭವವಾಗಿದೆ. ಪ್ರವಾಸ ಒಂದು ಅನುಭವವಾಗಿದ್ದು ಪ್ರವಾಸ ನಮಗೆ ಹಲವಾರು ವಿಷಯಗಳನ್ನು ಕಲಿಸುತ್ತದೆ. ಪ್ರವಾಸ ಒಂದು ಅನುಭವವಾಗಿದ್ದು ಪ್ರವಾಸ ನಮಗೆ ಹಲವಾರು ವಿಷಯಗಳನ್ನು ಕಲಿಸುತ್ತದೆ. ಪ್ರವಾಸದಿಂದ ನಾವು ಪ್ರಕೃತಿಯ ಸೌಂದರ್ಯವನ್ನು ಸಹ ಆನಂದಿಸಬಹುದು. ಪ್ರವಾಸ ಒಂದು ಮೋಜಿನ ಮತ್ತು ಕಲಿಕೆಯ ಅನುಭವವಾಗಿದೆ. ಪ್ರವಾಸ ಒಂದು ಮೋಜಿನ ಮತ್ತು ಕಲಿಕೆಯ ಅನುಭವವಾಗಿದೆ. ಪ್ರವಾಸದಿಂದ ಹೊಸ ಭಾಷೆಗಳು, ಹೊಸ ಸಂಸ್ಕೃತಿಯನ್ನು ಕಲಿಯಬಹುದು. ಪ್ರವಾಸದಿಂದ ಹೊಸ ಭಾಷೆಗಳು, ಹೊಸ ಸಂಸ್ಕೃತಿಯನ್ನು ಕಲಿಯಬಹುದು. ಇನ್ನು ವಿವರಣೆ. ಪ್ರವಾಸವನ್ನು ಜನರು ವಿವಿಧ ಉದ್ದೇಶಗಳಿಗಾಗಿ ಮಾಡುತ್ತಾರೆ. ಪ್ರವಾಸವನ್ನು ಜನರು ವಿವಿಧ ಉದ್ದೇಶಗಳಿಗಾಗಿ ಮಾಡುತ್ತಾರೆ. ಒಂದಷ್ಟು ಮಂದಿ ವ್ಯಾಪಾರಕ್ಕಾಗಿ ಪ್ರವಾಸ ಮಾಡುತ್ತಾರೆ, ಕುಟುಂಬಕ್ಕಾಗಿ ಹಾಗೂ ಸ್ನೇಹಿತರು ಮತ್ತು ಶೈಕ್ಷಣಿಕ ಉದ್ದೇಶಕ್ಕಾಗಿ ಪ್ರವಾಸ ಮಾಡ್ತಾರೆ. ಈಗ ವ್ಯಾಪಾರಕ್ಕಾಗಿ ಅಂದರೆ ಏನಾದರೂ ಖರೀದಿ ಮಾಡೋದಿರುತ್ತೆ, ಅಲ್ಲಿ ಹೋಗ್ತಾರೆ. ಅಲ್ಲಿ ಇದ್ದಂಥ ಸ್ಥಳಗಳನ್ನೆಲ್ಲ ವೀಕ್ಷಿಸಿ ತಾವು ಏನಾದ್ರು ವ್ಯಾಪಾರ ಮಾಡೋದಿತ್ತಂದ್ರೆ ಕೊಡೋದಾಗಿರ್ಬೋದು, ತಗೊಳ್ಳೋದಾಗಿರ್ಬೋದು, ಎಲ್ಲವನ್ನು ಮಾಡ್ತಾರೆ. ಇನ್ನು ಕುಟುಂಬ, ನಮ್ಮ ಫ್ಯಾಮ್ಲಿ, ನಮ್ಮ ಒಂದು ಕುಟುಂಬದ ಪ್ರವಾಸವನ್ನು ತೆಗಿತೀವಿ. ಹಾಗೂ ಸ್ನೇಹಿತರು, ಎಲ್ಲರೂ ಸ್ನೇಹಿತರು ಕೂಡಿ ಒಂದು ಟ್ರಿಪ್ ತೆಗೆದಿರ್ತಾರೆ. ಹಾಗೆ ಮತ್ತು ಶೈಕ್ಷಣಿಕ ಉದ್ದೇಶಕ್ಕಾಗಿ ಅಂದ್ರೆ ಈಗ ಮಕ್ಕಳಿಗೆ ಶೈಕ್ಷಣಿಕವಾಗಿ ತೋರಿಸುವಂಥದ್ದು ಸಿಕ್ಕಾಪಟ್ಟೆ ಇರುತ್ತೆ. ಒಂದೊಂದು ವಿಷಯ ಬಗ್ಗೆ ಹೇಳ್ಬೇಕಂದ್ರೆ ಅದನ್ನು ಪ್ರವಾಸದ ಮುಖಾಂತರ ತೋರಿಸೋದ್ರಿಂದ ಮಕ್ಕಳಿಗೆ ಜ್ಞಾನ ಕೂಡ ಹೆಚ್ಚಾಗತ್ತೆ ಅಂತ ಶೈಕ್ಷಣಿಕ ಉದ್ದೇಶಕ್ಕಾಗಿ ಪ್ರವಾಸ ಮಾಡುತ್ತಾರೆ. ಇನ್ನು ಶೈಕ್ಷಣಿಕ ಪ್ರವಾಸ ಹೇಳುವಂತೆ ಮಕ್ಕಳಿಗೆ ನಿತ್ಯದ ಶಾಲಾ ವಾತಾವರಣದಿಂದ ಹೊರ ಕರೆತಂದು ಅವರಿಗೆ ಒಂದು ಆಕರ್ಷಣೀಯ ರೀತಿಯಲ್ಲಿ ಪಠ್ಯಕ್ಕೆ ಸಂಬಂಧಿಸಿದಂತೆ ಹಾಗೂ ಇನ್ನಿತರ ವಿಷಯಗಳ ಬಗ್ಗೆ ಪ್ರವಾಸ ಮಾಡುತ್ತಾರೆ. ಶೈಕ್ಷಣಿಕ ಪ್ರವಾಸ ಹೇಳುವಂತೆ ಮಕ್ಕಳಿಗೆ ನಿತ್ಯದ ಶಾಲಾ ವಾತಾವರಣ ಹೊರ ಕರೆತಂದು ಅವರಿಗೆ ಒಂದು ಆಕರ್ಷಣೀಯ ರೀತಿಯ ಪಠ್ಯಕ್ಕೆ ಸಂಬಂಧಿಸಿದಂತೆ ಹಾಗೂ ಇನ್ನಿತರ ವಿಷಯಗಳಿಗೆ ಪ್ರವಾಸ ಮಾಡುತ್ತಾರೆ. ಕೊನೆಯದಾಗಿ ಉಪಸಂಹಾರ. ಒಟ್ಟಾರೆಯಾಗಿ ಪ್ರವಾಸ ಒಂದು ಆನಂದ ತಂದುಕೊಡುತ್ತದೆ. ಪ್ರವಾಸ ಮಾಡುವುದರಿಂದ ಮನಸ್ಸು ಸಂತೋಷವಾಗುತ್ತದೆ. ಒಟ್ಟಾರೆಯಾಗಿ ಹೇಳೋದ್ರಿಂದ ಪ್ರವಾಸ ಒಂದು ಆನಂದ ತಂದುಕೊಡುತ್ತದೆ. ಪ್ರವಾಸ ಮಾಡುವುದರಿಂದ ಮನಸ್ಸು ಸಂತೋಷವಾಗುತ್ತೆ ಅಂತ ಹೇಳ್ಬೋದು. ನಿಮಗೂ ಕೂಡ ಇದೊಂದು ಪ್ರವಾಸದ ಒಂದು ಪುಟ್ಟ ಪ್ರಬಂಧದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you, ಧನ್ಯವಾದಗಳು. ಇದೊಂದು ಪುಟ್ಟ ಪ್ರವಾಸದ ಪ್ರಬಂಧ, ಇದರಿಂದ ನಮ್ಗೆ ತುಂಬಾ ಅರ್ಥ ಆಗಿದೆ. ನಿಮಗೂ ಕೂಡ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.